ನಮಸ್ಕಾರ, ಸುದ್ದಿ ವಿಶೇಷಗೆ ಸ್ವಾಗತ. ನಾನು ನಿಶ್ಚಿತ. ಈಗಾಗಲೇ ಏನು ಅಕ್ರಮ ಮದ್ಯ ಮಾರಾಟವನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಎಷ್ಟೇ ಕಠಿಣ ಕಾನೂನು ಕ್ರಮವನ್ನ ತೆಗೆದುಕೊಂಡ್ರೂ ಕೂಡ, ಜರುಗಿಸಿದ್ರೂ ಕೂಡ ಅದ್ಯಾವುದನ್ನು ಕ್ಯಾರೆ ಅನ್ನದೇ ಮದ್ಯ ಅಕ್ರಮ ಮಾರಾಟ ಹಾಗೆ ಮುಂದುವರಿತಾ ಇದೆ. ಅಲ್ಲಲ್ಲಿ ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸುದ್ದಿಗಳು ಆಗ್ತಾ ಇರುವಂತಹದ್ದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಹರಾಳು ಗ್ರಾಮ ಹಾಗೆ ರಾಮನಾಯಕನ ಹಳ್ಳಿಯಲ್ಲಿ ಎಗ್ಗಿಲ್ದೆ ಮದ್ಯ ಅಕ್ರಮ ಮದ್ಯ ಮಾರಾಟ ಜರುಗ್ತಾ ಇದೆ ಅಂತ ಹೇಳಿ ಆ ಈಗಾಗಲೇ ಏನು ಅಲ್ಲಿನ ಸ್ಥಳೀಯರು ಹೋರಾಟವನ್ನ, ಪ್ರತಿಭಟನೆಯನ್ನ ಸಹ ಮಾಡ್ತಾ ಇರುವಂತಹದ್ದು. ಅಕ್ರಮ ಮದ್ಯ ಮಾರಾಟ ಮತ್ತೆ ಸಾಗಾಟವನ್ನ ತಡೆಯುವಂತೆ ಎರಡೂ ಗ್ರಾಮಗಳ ಗ್ರಾಮಸ್ಥರು ಸಿಪಿಐಎಂಎಲ್ ನೇತೃತ್ವದಲ್ಲಿ ಇಲಾಖಾಧಿಕಾರಿಗಳಿಗೆ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆಯನ್ನ ಸಹ ನಡೆಸ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಹರಾಳು ಗ್ರಾಮ ಹಾಗೆ ರಾಮನಾಯಕನ ಹಳ್ಳಿ ಗ್ರಾಮಗಳ ಗ್ರಾಮಸ್ಥರು ತಹಶೀಲ್ದಾರರಿಗೆ ಈ ಕುರಿತಂತೆ ಈಗಾಗಲೇ ಏನು ಆ ದೂರನ್ನ ಸಹ ಕೊಟ್ಟಿದ್ದಾರೆ. ತಹಶೀಲ್ದಾರ್ ಸೇರಿದಂತೆ ಆ ಪೊಲೀಸ್ ಠಾಣಾಧಿಕಾರಿಗಳಿಗೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನ ದಾಖಲಿಸಲಾಗಿದೆ. ಆ ಈಗಾಗಲೇ ಅಕ್ರಮ ಮದ್ಯ ಮಾರಾಟದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ರಾಜ್ಯದಲ್ಲಿ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ ಅನ್ನೋದರ ಕುರಿತಾಗಿ ಈಗಾಗಲೇ ನಾಲ್ಕು ಸಾವಿರದ ನಾನೂರ ಮೂವತ್ತೇಳು ಕೇಸ್ಗಳು ಕೂಡ ಈ ಕುರಿತಂತೆ ದಾಖಲಾಗಿದೆ. ರಾಜ್ಯದಲ್ಲಿ ಅಕ್ರಮ ಮಾರಾಟದ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಕೂಡ ಸದನದಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಿದ್ರು. ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ವಿಧಾನ ಪರಿಷತ್ ಸದಸ್ಯ ಸುನೀಲ್ ಗೌಡ ಪಾಟೀಲ್ ಅವರ ಪ್ರಶ್ನೆಗೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಅವರು ಉತ್ತರವನ್ನ ಸಹ ನೀಡ್ತಾ ಇದ್ರು. ರಾಜ್ಯದಲ್ಲಿ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಕರ್ನಾಟಕ ಅಬಕಾರಿ ಕಾಯ್ದೆ ಅನ್ವಯ ಕಳೆದ ಮೂರು ವರ್ಷದಲ್ಲಿ ಒಟ್ಟು ಐದ್ ಸಾವಿರದ ಏಳ್ನೂರ ಐವತ್ತೊಂದು ದಾಳಿಗಳನ್ನ ನಡೆಸಿ ಇದರಲ್ಲಿ ನಾಲ್ಕು ಸಾವಿರದ ನಾನ್ನೂರ ಮೂವತ್ತೇಳು ಪ್ರಕರಣಗಳನ್ನ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ ಅಂತ ಹೇಳಿ ಪ್ರಕರಣದಲ್ಲಿ ಭಾಗಿಯಾದಂತಹ ಐದು ಸಾವಿರದ ಇಪ್ಪತ್ತೊಂದು ಜನ ಆರೋಪಿಗಳನ್ನ ದಸ್ತಗಿರಿ ಕೂಡ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ನೀಡಿರುವಂತಹದ್ದು. ಆದ್ರೆ ಎಷ್ಟೇ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾದ್ರೂ ಸಹ ಕಳ್ಳ ಸಾಗಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಆ ಜೊತೆಗೆ ಇದನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲೂ ಕೂಡ ಎಷ್ಟೇ ಕ್ರಮವನ್ನ ತೆಗೆದುಕೊಂಡ್ರು ಕೂಡ ಇಂತಹ ಅಕ್ರಮ ಮದ್ಯ ಮಾರಾಟ ಮುಂದುವರಿತಾನೆ ಇದೆ. ರಾಜ್ಯದಲ್ಲಿ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿರುವಂತಹದ್ದು. ಜೊತೆಗೆ ಇದರಿಂದ ಬೇಸತ್ತಿರುವಂತಹ ಗ್ರಾಮಸ್ಥರು ಕೂಡ ಏನು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿರುವಂತಹ ದೃಶ್ಯಗಳನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ರಾಜ್ಯದಲ್ಲಿ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಳುವವರೆಗೂ, ಯಾಕಂದ್ರೆ ಈಗ ಈ ಎರಡೂ ಗ್ರಾಮಗಳು ಏನಿದೆ ಅಲ್ವಾ, ಆ ಎರಡೂ ಗ್ರಾಮದವರು ಒಗ್ಗಟ್ಟಿನಿಂದ ಈಗ ಎಲ್ಲಿ ಎಲ್ಲೆಡೆ ಸಾಗಾಟ ಆಗ್ತಾ ಇರುವಂತಹ, ಎಗ್ಗಿಲ್ಲದೆ ಸಾಗಾಟವನ್ನ ಮಾಡ್ತಾ ಇರುವಂತಹ ಅಕ್ರಮ ಮದ್ಯ ಮಾರಾಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟವನ್ನ ಮಾಡೋದಕ್ಕೂ ಸಹ ಮುಂದಾಗಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಇಲಾಖಾಧಿಕಾರಿಗಳಿಗೆ ಹಾಗೆ ಜಿಲ್ಲಾಧಿಕಾರಿಗಳಿಗೆ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಆಗ್ರಹಿಸಿ ಪ್ರತಿಭಟನೆಯನ್ನ ಸಹ ಮಾಡ್ತಾ ಇದ್ದಾರೆ. ಹರಾಳು ಗ್ರಾಮ ಹಾಗೆ ರಾಮನಾಯಕನಹಳ್ಳಿ ಗ್ರಾಮದ ಗ್ರಾಮಸ್ಥರು ತಹಶೀಲ್ದಾರ್ ಹಾಗೆ ಪೊಲೀಸ್ ಠಾಣಾಧಿಕಾರಿಗಳಿಗೆ ಈಗಾಗಲೇ ದೂರನ್ನ ಸಹ ಕೊಟ್ಟಿದ್ದಾರೆ. ಡಿಸೆಂಬರ್ ಹದಿನೆಂಟರಂದು ಸಿಪಿಐಎಂಎಲ್ ಕಾರ್ಯದರ್ಶಿ ಬಿ ಬಾಲಗಂಗಾಧರ್ ಅವರ ನೇತೃತ್ವದಲ್ಲಿ ತಹಶೀಲ್ದಾರ್ ಅವರಿಗೆ ತಮ್ಮ ಹಕ್ಕೊತ್ತಾಯದ ಪತ್ರವನ್ನ ಸಹ ನೀಡಿದ್ದಾರೆ. ಇನ್ನು ಈಗಾಗಲೇ ಇವರೇನು ಸಾಕಷ್ಟು ದಿನಗಳಿಂದಲೂ ಕೂಡ ಹೋರಾಟವನ್ನ ಮಾಡ್ತಾನೆ ಬಂದಿದ್ರು. ಜೊತೆಗೆ ಇಂಥವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳೋದ್ರ ಬಗ್ಗೆಯೂ ಕೂಡ ಆ ಏನು ಸಾಕಷ್ಟು ಆ, ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಆದ್ರೆ ಆದ್ರೂ ಸಹ ಈಗ ಎಗ್ಗಿಲ್ಲದೆ ಮದ್ಯ ಮಾರಾಟದ ಅಕ್ರಮ ಸಾಗಾಟ ಏನ್ ನಡೀತಾ ಇದೆ, ಇದರಿಂದ ಬೇಸತ್ತಿರುವಂತಹ ಅವರು ಈಗ ತಹಶೀಲ್ದಾರ್ಗೆ ದೂರನ್ನ ಸಹ ಕೊಡೋದಕ್ಕೆ ಮುಂದಾಗಿರುವಂತಹದ್ದು. ಕೊಟ್ಟೂರು ತಾಲೂಕು ಹರಾಳು ಮತ್ತು ರಾಮನಾಯಕನಹಳ್ಳಿ ಗ್ರಾಮದಲ್ಲಿ ಸಾಕಷ್ಟು ವರ್ಷಗಳಿಂದ ಎಗ್ಗಿಲ್ದಲೇ ಜರುಗ್ತಾನೆ ಇದೆ ಅಕ್ರಮ ಮದ್ಯ ಮಾರಾಟ ಹಾಗೆ ಸಾಗಾಟ. ಇದನ್ನ ತಡೆಗಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಇದ್ರ ಬಗ್ಗೆ ಸಾಕಷ್ಟು ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಅವರು ಪತ್ರವನ್ನ ಸಹ ಬರೆದಿರುವಂತಹದನ್ನ ನೀವು ಗಮನಿಸ್ತಾ ಇರುವಂತಹದ್ದು. ಹಲವಾರು ಬಾರಿ ಹಕ್ಕೊತ್ತಾಯ ಪತ್ರವನ್ನು ಸಹ ನೀಡಲಾಗಿದೆ, ಆದ್ರೆ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಂಡಿಲ್ಲ ಅಂತ ಹೇಳಿ ಒಂದ್ ಕಡೆ ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇರುವಂತಹದ್ದು. ಅಕ್ರಮ ಮದ್ಯ ಮಾರಾಟವನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಸ್ಥಳೀಯ ನಾಯಕರು ಹಾಗಿದ್ರೆ ಎಲ್ಲ ಒಂದ್ ಕಡೆ ಕೈ ಕಟ್ಟಿ ಕುಳಿತುಕೊಂಡಿದಾರಾ, ಸಾಥನ್ನ ಕೊಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಕೇಳಿ ಬರ್ತಾ ಇರುವಂತಹದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಹರಾಳು ದೊಡ್ಡಬಸಪ್ಪ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ದೊಡ್ಡಬಸಪ್ಪ ಅವರೇ ನಮಸ್ಕಾರ. ದೊಡ್ಡಬಸಪ್ಪ ಅವರೇ, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ ಮೇಡಮ್, ಹೇಳಿ ಮೇಡಮ್.
ಆ ಅಕ್ರಮವಾಗಿ ಮದ್ಯ ಸಾಗಾಟವನ್ನ ಮಾಡೋದಕ್ಕೆ ಮುಂದಾಗ್ತಾ ಇರುವಂತಹದ್ರ ವಿರುದ್ಧ ಈಗ ಹಕ್ಕೊತ್ತಾಯ ಪತ್ರವನ್ನ ಸಾಕಷ್ಟು ವರ್ಷಗಳಿಂದ, ನೀವು ಅದೇ ಗ್ರಾಮದವರ, ಅಲ್ಲಿಗೆ ಸಂಬಂಧಪಟ್ಟವರ ದೊಡ್ಡಬಸಪ್ಪ ಅವರೇ?
ಮೇಡಮ್ ನಮ್ದು ಅರ ಅದೇ ಅದೇ ಊರು ಮೇಡಮ್, ಹರಳದು.
ಹಾ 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 ಇದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇನ್ ಹೇಳ್ತೀರಾ? ಎಷ್ಟು ವರ್ಷದಿಂದ ಈ ತರ ಆಗ್ತಾ ಇದೆ, ಹೇಗಾಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ?
ಮೇಡಮ್, ಈ ಹಿಂದೆ ಎಲ್ಲ ಇವು ಮಹಿಳೆಯರು ಹೋಗಿ ಎಲ್ಲ ಬಳ್ಳಾರಿ ಬಳ್ಳಾರಿ ಮುಟ್ಟಿ ಡಿ ಸಿಗೆ ಮತ್ತು ಎಸ್ ಪಿಗೆಲ್ಲ ಮನವಿ ಪತ್ರ ಸಲ್ಲಿಸಿದ್ರು ಮೇಡಮ್.
ಹಾ ಹ್ಮ್ ಹ್ಮ್ ಹ್ಮ್
ಅವರು ಎಲ್ಲ ಬಂದ್ ಮಾಡಿದ್ರು ಮೇಡಮ್. ಮತ್ತೆ ಈಗ ಯಥಾ ರೀತಿಯಾಗಿ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಪ್ರಾರಂಭ ಮಾಡಿದ್ರು ಮೇಡಮ್.
ಹ್ಮ್ ಯಾವಾಗಿಂದ ಸ್ಟಾರ್ಟ್ ಆಯ್ತಿದು? ಮತ್ತೆ
ಮತ್ತೆ ಟೂ ಟೂ ಇಯರ್ ಎರಡು ಎರಡು ವರ್ಷದಿಂದ ಮೇಡಮ್
ಈಗ ಎರಡು ವರ್ಷದಿಂದ ಮತ್ತೆ ಅಕ್ರಮವಾಗಿ ಸಾಗಾಟ ಆಗ್ತಾ ಇದೆ.
ಆಗತ್ತೆ.
ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದು ಎಲ್ಲ ಇದು ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ ಮೇಡಮ್.
ಹಾ ಹಾ
ಅವ್ರ ಎಜುಕೇಷನ್ ಹೆಂಗೆ?
ಹಾ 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 ಹಾ
ಬೆಳಗ್ಗೆ ಮುಂಜಾನೆ ಬೆಳಗಿನ ಜಾವನ ಟೀ ಕುಡಿಯೋ ಬದಲು ಎಲ್ಲ ಡ್ರಿಂಕ್ಸ್ ಮಾಡ್ತಾವ್ರೆ ಎಲ್ಲ.
ಹ್ಮ್ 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 ಹ್ಮ್
ಇದು ಮೊದಲೇ ಗ್ರಾಮೀಣ ಗ್ರಾಮೀಣ ಪ್ರದೇಶ ಆದ್ದರಿಂದ ಇಲ್ಲಿ ಆರ್ಥಿಕ ಆರ್ಥಿಕವಾಗಿ ಎಲ್ಲ ಹಿಂದೆ ಇದ್ದಾರೆ ಮೇಡಮ್ ಜನಗಳೆಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಎಲ್ಲ ಅಂದರೆ ಹಳ್ಳಿ ಹಳ್ಳಿ ಜನ ಅಲ್ಲ ಮೇಡಮ್, ಇವ್ರ ಜೀವನ ಮಾಡೋದೇ ಕಷ್ಟ ಐತೆ.
ಹ್ಮ್ ಹ್ಮ್
ಅಂಥದ್ರೊಳಗೆ ಎಲ್ಲ ಡ್ರಿಂಕ್ಸಿಗೆ ಇಟ್ಟರೆ ಇನ್ನು ಜೀವನ ನಡೆಯೋದು ಹೆಂಗೆ ಮೇಡಮ್?
ಹ್ಮ್ ಹ್ಮ್ ಹೌದು ಹೌದು, ಖಂಡಿತವಾಗ್ಲು. ಅದ್ರಲ್ಲೂ ಮಕ್ಕಳಿಗೆಲ್ಲ ಸಪ್ಲೈ ಮಾಡ್ತಾರೆ ಅಂದ್ರೆ ಯಾರಿದು ಗೊತ್ತಿದ್ದೇ ಮಾಡ್ತಾ ಇದಾರೆ ಅವರು?
ಮಕ್ ಮೇಡಮ್ ಮಕ್ಳಿಗೆ ಸಪ್ಲೈ ಮಾಡ್ತಾರಲ್ಲ ಮೇಡಮ್, ಆಲ್ಮೋಸ್ಟ್ ಅಲ್ಲಿ ಬೀಡಿ ಹಂಗೆ ಬೀಡಿ ಸ್ಟಾಲಲ್ಲಿ ಹಂಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಸಿಗುತ್ತಾ?
ಸಪ್ಲೈ ಮಾಡ್ತಾ ಇರೋರು ಯಾರು? ಅವ್ರ ವಿರುದ್ಧ ಹಾ ಹಾ ಹಾ
ಅಂದರೆ ಎಲ್ಲರೂ ಮಾರ್ತಾರಂತ ಹೇಳಕ್ಕಲ್ಲ ಮೇಡಮ್. ಯಾರು ಮಾ ಒಂದು ಯಾರೋ ಒಂದು ಒಬ್ಬ ಒಬ್ರಿಬ್ರು ಮಾರ್ತಾರೆ. ಒಬ್ರಿಬ್ರು ಮಾರೋದ್ರಿಂದ ಈಗ ಜನ ತಾ ಈಗ ಚಿಕ್ಕ ಮಕ್ಳು ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ ಮೇಡಮ್.
ಹ್ಮ್ ಹ್ಮ್
ಹದಿನೆಂಟು ವರ್ಷ ಒಳಗಿನವರೆಲ್ಲ ಡ್ರಿಂಕ್ಸ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಕಾಲೇಜ್ ಹುಡುಗರೇ ಈಗ ಎಜುಕೇಷನ್ ಒಳಗೆ ಎಜುಕೇಷನ್ ಇಂಪ್ರೂವ್ಮೆಂಟ್ ಆಗಬೇಕು ಪುನಃ ಇದು ಮಧ್ಯೆ ಇಂಪ್ರೂವ್ಮೆಂಟ್ ಹೆಂಗೆ ಆದ್ರೆ ಏನು ಉಪಯೋಗ ಮೇಡಮ್?
ಹ್ಮ್ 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 ಇದನ್ನ ಅಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳ ಗಮನಕ್ಕೆ ತಂದಿದ್ರ? ಅವ್ರು ಏನ್ ಹೇಳ್ತಾ ಇದ್ರು, ಏನ್ ಸಬೂಬನ್ನ ಕೊಡ್ತಾ ಇದ್ರು ದೊಡ್ಡ ಬಸಪ್ಪ ಅವ್ರೆ?
ಮೇಡಮ್, ನಾವು ಐಸದೊಳಗೆ ವಿದ್ಯಾರ್ಥಿ ಸಂಘಟನೆಯ ಇದು ಜಿಲ್ಲಾ ಸಮಿತಿ ಸದಸ್ಯ ಮೇಡಮ್, ನಾನು ಕಾರ್ಯದರ್ಶಿ ಮೇಡಮ್.
ಆ ಹಾ ಹ್ಮ್ ಹ್ಮ್ ಹ್ಮ್
ಆದ್ರಿಂದ ನಾವು ಹುಡುಗರಿಗೆ ಏನು ತೊಂದರೆ ಆಗ್ತದೆ, ಆದ್ರಿಂದ ನಾವು ಹೋರಾಟಗಳೆಲ್ಲ ಮಾಡ್ ಮಾಡ್ಕೊಂತ ಬರ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಂದ್ರೆ ಈಗ ಅಧಿಕಾರಿಗಳ ಹತ್ರ ಹೋದ್ರೆ ಒಂದು ಒಂದು ಫೋರ್ ಡೇಸು ಫಿಫ್ಟಿ ಒಂದು ಹದಿನೈದು ದಿನ ಗಟ್ಟಲೆ ಅಷ್ಟೇ ಬಂದ್ ಆಗ್ತದೆ, ಮತ್ತೆ ಸ್ಟಾರ್ಟ್ ಯಥಾ ರೀತಿಯಾಗಿ ಸ್ಟಾರ್ಟ್ ಆಗ್ತದೆ ಮೇಡಮ್.
ಹ್ಮ್ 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 ಒಂದೆರಡು ದಿನ ಸ್ಟಾಪ್ ಆಗ್ತಾ ಇತ್ತು, ಮತ್ತೆ ಹಾಗೆ ಸ್ಟಾರ್ಟ್ ಆಗ್ತಾ ಇತ್ತು.
ಮತ್ತೆ ಕಂಟಿನ್ಯೂ ಕಂಟಿನ್ಯೂ ಮತ್ತೆ ಸ್ಟಾರ್ಟ್ ಆಗ್ತದೆ ಮೇಡಮ್.
ಹ್ಮ್ ಹ್ಮ್ ಎಲ್ಲೋ ಒಂದ್ ಕಡೆ ಇದು ಬೆಂಕಿ ಇಲ್ದಲೆ ಹೊಗೆ ಆಡಲ್ಲ ಅಂತಾರಲ್ಲ, ಹಂಗೆ ಎಲ್ಲೆಲ್ಲಿ ಯಾರ್ಯಾರು ಹೇಗೆ.
ಅದೇ ಮೇಡಮ್, ಅದೇ ಎಲ್ಲ ಏನಂದ್ರೆ ಅಧಿಕಾರಿಗಳು ಎಲ್ಲ ಒಳಗಡೆ ಅವರೆಲ್ಲ ಬಿಗಿ ಆಗಿದ್ರೆ ಇದೆಲ್ಲ ಆಗ್ತಿರಲ್ಲ ಮೇಡಮ್. ಅಧಿಕ ಎಲ್ಲ ಕಾನೂನೆಲ್ಲ ಅವ್ರ ಕಡೆಗೆ ಇರುತ್ತೆ.
ಹಾ ಹಾ
ಹಾಗೆ ಕಾನೂನು ಕ್ರಮ ಕೈಗೊಂಡ್ಬಿಟ್ರೆ ಇದೆಲ್ಲ ಆಗಲ್ಲ ಮೇಡಮ್. ಅದು ಅಧಿಕಾರಿಗಳನ್ನೇ ಈಗ ಏ ಮೇಡಮ್,
ಅಂದ್ರೆ ಅವ್ರ ಸಪೋರ್ಟ್ ಏನಾದ್ರೂ ಇತ್ತ ಇವ್ರಿಗೆ? ಅವರು ಸಪೋರ್ಟ್ ಏನಾದ್ರೂ ಇತ್ತು ಅನ್ನೋದ್ರ ಬಗ್ಗೆ ಅನುಮಾನ ಇದೆಯಾ ನಿಮ್ಗೆ?
ಏ ಅದೆಲ್ಲ ಗೊತ್ತಾಗಲ್ಲ ಮೇಡಮ್. ನಾವು ಯಾಕಂದ್ರೆ ಗ್ರಾಮೀಣ ಪ್ರದೇಶದಿಂದ ಆಗಿರ್ತೀವಲ್ಲ ಮೇಡಮ್, ನಮ್ಮದು ರೈತಾಪಿ ಜೀವನ, ಹೊಲ್ದಾಗೆಲ್ಲ ಕೆಲಸ ಜಾಸ್ತಿ ಇರುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದು ಹೋರಾಟದಲ್ಲಿ ನಾವು ಬಿಡುವಿನ ಟೈಮಲ್ಲಿ ಹೋರಾಟದಾಗ ನಾವು ಭಾಗಿಯಾಗ್ತೀವಿ ಮೇಡಮ್.
ಹ್ಮ್ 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 ಹ್ಮ್
ನಾವು ಡಿಗ್ರಿ ಸ್ಟೂಡೆಂಟ್ ಮೇಡಮ್. ನಮಗೆ ಎಜುಕೇಷನ್ ಹುಡುಗರು ಎಜುಕೇಷನ್ ಮೇಲೆ ನಮಗೆ ಸ್ವಲ್ಪ ಆಸಕ್ತಿ ಇದೆ ಮೇಡಮ್.
ಹ್ಮ್ ಹ್ಮ್
ಹಾಗೆ ಹುಡುಗರಿಗೆ ಎಜುಕೇಷನ್ ಕೊಡೋದು ಬಿಟ್ಟು ಈ ಥರ ಎಲ್ಲ ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾರಲ್ಲ ಮೇಡಮ್, ಇದು ತಪ್ಪು ಮೇಡಮ್.
ಹ್ಮ್ ಹ್ಮ್
ಅದಕ್ಕೆ ನಾವು ಎಲ್ಲ ಹೋರಾಟಕ್ಕೆ ಕೈ ಜೋಡಿಸಿದ್ದೀವಿ ಮೇಡಮ್.
ಹ್ಮ್ ಹ್ಮ್ ಓಕೆ, ಇದ್ರ ಬಗ್ಗೆ ಈಗ ಹೋರಾಟವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದೀರಾ ಈಗ?
ಹಾಂ ಮೇಡಮ್, ಇದೇನು ಬಂದ್ ಆಗಲಿಲ್ಲ ಅಂದರೆ ನಾವು ಡಿ ಸಿ ಅವ್ರಿಗೆ, ಜಿಲ್ಲಾಧಿಕಾರಿ ಅವ್ರಿಗೆ ಮನವಿ ಸಲ್ಲಿಸಿ ನಾವು ಅಲ್ಲೇ ಬೃಹತ್ ಪ್ರತಿಭಟನೆ ಮಾಡಿ ನಾವು ಧರಣಿ ಸತ್ಯಾಗ್ರಹ ಕೊಂಡಿರ್ತೀವಿ ಮೇಡಮ್.
ಹ್ಮ್ ಹ್ಮ್ ಯಾವತ್ತಿಂದ ಇದ್ರ ಬಗ್ಗೆ ಹೋರಾಟವನ್ನ ಮಾಡ್ಬೇಕು, ಯಾವ ರೀತಿ ಹೋರಾಟವನ್ನ ಮಾಡ್ಬೇಕು ಅಂತ ರೂಪುರೇಷ ಹಾಕೊಂಡಿದ್ದೀರಾ ದೊಡ್ಡ ಬಸಪ್ಪ ಅವರೇ ನೀವು?
ಹಾಂ ಮೇಡಮ್, ಅದು Kottur taluk P S I madam ಅವರು ಒಂದು ಒಂದು ವಾರ ನಮಗೆ ಟೈಮ್ ಕೊಡ್ಬೇಕ್ರಿ ಅಂತ ಹೇಳಿದ್ದಾರೆ ಮೇಡಮ್. ಒಂದು ವಾರ ನಮಗೆ ಬಂದ್ ಆಗಲಿಲ್ಲ ಅಂದರೆ ನಾವು ಕಂಟಿನ್ಯೂ ಯಥಾರೀತಿ ನಾವು ಸ್ಟಾರ್ಟ್ ಪ್ರಾರಂಭ ಮಾಡ್ತೀವಿ ಮೇಡಮ್ ಹೋರಾಟ.
ಹ್ಮ್ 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 ಅಂದ್ರೆ ಈಗ ಒಂದು ವಾರಗಳ ಕಾಲ ಗಡುವು ಕೊಟ್ಟಿದ್ದಾರೆ ಅವರು, ನಮ್ಗೆ ಟೈಮ್ ಕೊಡಿ, ನಾವು ಇದು ಸ್ಟಾಪ್ ಮಾಡ್ತೀವಿ ಅಂತ ಹೇಳಿ.
ಹಾಂ
ಅಕಸ್ಮಾತ್ ಅವ್ರು ಸ್ಟಾಪ್ ಮಾಡ್ಲಿಲ್ಲ ಅಂತ ಅಂದ್ರೆ ನೀವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀರಾ ಹಾಗಿದ್ರೆ?
ಹಾಂ ಹೌದು ಮೇಡಮ್, ಖಂಡಿತ ಹೋರಾಟ ಮಾಡ್ತೀವಿ ಮೇಡಮ್.
ಹ್ಮ್ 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 ಹ್ಮ್
ಈಗ ನಮ್ಮದು C P I madam almost ಅಲ್ಲಿ ನಮ್ಮ ಭಾರತ ಅಂತ ದೊಡ್ಡ ಪಕ್ಷ ಕಮ್ಯುನಿಸ್ಟ್ ಪಾರ್ಟಿ ಮೇಡಮ್ ನಮ್ಮದು.
ಹ್ಮ್ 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 ಹ್ಮ್
ನಾವು ಯಾವುದೇ ಲಂಚ ಅದು ಇದು ಅಂತ ದುಡ್ಡು ಆಮಿಷಕ್ಕೆಲ್ಲ ಒಳಗಾಗಲ್ಲ ಮೇಡಮ್. ಅದು ಏನೇ ಆದ್ರೂ ಜನರಿಗೆ ನಾವು ನ್ಯಾಯ ಕೊಡ್ಸಕ್ ನಾವು ಅಷ್ಟು ಆಲ್ಮೋಸ್ಟ್ ಅಲ್ಲಿ ಹೋರಾಡ್ತೀವಿ ಮೇಡಮ್.
ಹ್ಮ್ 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 ಹ್ಮ್
ಈ ಕಮ್ಯುನಿಸ್ಟ್ ಬಂದ್ಬಿಟ್ಟು ಯಾವ್ದು ಮೇಡಮ್, ಯಾವ್ದು ರಾಜಕೀಯ ಅಲ್ಲ ಮೇಡಮ್, ಇದು ಇದು ಎಲ್ಲ ಸಾರ್ವಜನಿಕರಿಗೆ ಇದು ಪಕ್ಷ ಮೇಡಮ್ ಇದು.
ಹ್ಮ್ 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 ಓಕೆ ಓಕೆ ಒಟ್ನಲ್ಲಿ ಮಕ್ಕಳ ಜೀವನವನ್ನ ಜೊತೆಗೆ ಅವರ ಎಜುಕೇಶನ್ಗೆ ಇಂಪಾರ್ಟೆನ್ಸ್ ಅನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಂತಹ ಅಕ್ರಮ ಚಟುವಟಿಕೆಗಳು ನಡೆಯುವಂತೆ ನಿಮ್ಮಂತಹ ಬುದ್ಧಿವಂತರು ತಡೆಗಟ್ಟುವಂತ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಎಲ್ಲೊಂದ್ ಕಡೆ ಜೀವನದ ಮೌಲ್ಯ, ಅದರ ಆಧಾರ ಏನು ಅನ್ನುವಂಥದ್ದನ್ನ ತಿಳಿಸ್ಕೊಡೋದಕ್ಕೆ ಹೋಗುವಂತ ನಿಟ್ಟಿನಲ್ಲಿ ದೊಡ್ಡ ಸಾಧನೆಯನ್ನ ಮಾಡೋದಕ್ಕೂ ಕೂಡ ಹೊರಟಿದ್ದೀರಾ ಹೋರಾಟವನ್ನ ಮಾಡೋದ್ರ ಮೂಲಕ. Thank you ದೊಡ್ಡ ಬಸಪ್ಪ ಅವರೇ ಮಯೂರ ಟಿವಿ ಒಟ್ಟಿಗೆ ಮಾತಾಡೋದಕ್ಕಾಗಿ. ಒಟ್ನಲ್ಲಿ ಈಗಾಗಲೇ
ಅದೇ ಹೇಳಿ ಮೇಡಮ್, ಹೇಳಿ.
Thank you thank you Mayura T V ಒಟ್ಟಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ Thank you thank you so much.
Okay madam, thank you madam.
ಒಟ್ಟಿನಲ್ಲಿ ಈಗಾಗಲೇ ಏನು ಗ್ರಾಮೀಣ ಭಾಗದಲ್ಲಿ ಕೆಲವೊಂದಿಷ್ಟು ಭಾಗದಲ್ಲಿ ಆ, ಮಕ್ಕಳು ಮರಿಗಳನ್ನ ಸರಿಯಾಗಿ ಶಾಲೆಗೆ ಕಳಿಸ್ತಾ ಇರಲ್ಲ, ಜೊತೆಗೆ ಶಾಲೆಗೆ ಹೋಗುವಂತಹ ಮಕ್ಕಳನ್ನ ಆ, ಎಲ್ಲೋ ಒಂದ್ ಕಡೆ ಅವರ ದಿಕ್ಕು ತಪ್ಪಿಸುವಂತಹ ನಿಟ್ಟಿನಲ್ಲಿ ಅವರ ವ್ಯವಹಾರ ವ್ಯಾಪಾರ ಸರಿಯಾಗಿ ಆಗ್ಲಿ ಅಂತ ಹೇಳಿ ಈ ರೀತಿ ಅಕ್ರಮವಾಗಿ ಸಾಗಾಟವನ್ನ, ಮದ್ಯವನ್ನ ಮಾರಾಟವನ್ನ ಮಾಡುವಂತಹ ಅವರು ಯಾರಿರ್ತಾರಲ್ಲ ಅಂತವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲೂ ಕೂಡ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆ, ಅದರಲ್ಲೂ ಆ, ಏನು ಹಲವಾರು ಬಾರಿ ಹಕ್ಕೊತ್ತಾಯ ಪತ್ರವನ್ನ ಸಹ ನೀಡಲಾಗಿದೆ. ಆದ್ರೆ ಇದುವರೆಗೂ ಕೂಡ ಸರಿಯಾದ ಕ್ರಮವನ್ನ ತೆಗೆದುಕೊಳ್ಳದೆಯೇ ಇದೇ ರೀತಿ ಮದ್ಯ ಸಾಗಾಟ ಅಕ್ರಮವಾಗಿ ಆಗ್ತಾ ಇದೆ ಅನ್ನುವಂತಹ ಆರೋಪವನ್ನ ಮಾಡೋದ್ರ ಮೂಲಕ ಆ ಪ್ರತಿಭಟನೆಯನ್ನ ಸಹ ಮಾಡೋದಕ್ಕೆ ಮುಂದಾಗ್ತಾ ಇರುವಂತಹದ್ದು. ಇನ್ನು ಈ ಕುರಿತಂತೆ ಅಲ್ಲಿನ ಸ್ಥಳೀಯ ನಾಯಕರುಗಳು ಹಾಗೆ ಮಹಿಳೆಯರು ಕೂಡ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಬಿಡ್ಸ್ಕೊಂತಾರ ಬರ್ತಾರ್ರಿ. ಮತ್ತೆ ನಮ್ಮ ಮನ್ಯಾಗ ತೆರ್ಲಿ ಹರ ಗ್ರಾಮದ ಸರಾಯ ಮಾರ್ತಾರ್ರಿ, ಅದನ್ನ ತಗ್ಸ್ಬೇಕ್ರಿ. ಈಗ ಅದ ಸಮಸ್ಯೆಗೆ ನಾವ್ ಈಗ ಹೋರಾಡಕತ್ತಾವ್ರಿ. ಈಗ ಅವ್ರು ಈಗ ಕಂಪ್ಲೇಂಟ್ ಕೊಟ್ಟಾರ, ಕಂಪ್ಲೇಂಟ್ ಕೊಟ್ಟಾರ, ಮತ್ತೆ ರೊಕ್ಕ ಬಿಡಿಸ್ಕೊಂತಾರ ಬರ್ತಾರ್ರಿ. ಮತ್ತೆ ನಮ್ಮ ಮನ್ಯಾಗ ತೆರ್ಲಿ ರೀ, ನಾವ್ ಹಗಲೆಲ್ಲ ಕೆಲಸ ಮಾಡಿ ಬಂದಿರ್ತೀವ್ರಿ, ರಾತ್ರಿ ನಿದ್ದೆ ಮಾಡಕ್ ಬಿಡಲ್ರಿ ನಮ್ಗೆ. ನಾವು ಇಬ್ಬರ ಗಂಡ್ ಮಕ್ಳು ಮಕ್ಳ್ರಿ, ನಾವ್ ನಾಲ್ವರು ಇದಾವ್ರಿ. ಈಗ
ನಿಮ್ಮ ಮನೇಲಿ ಎಷ್ಟು ಮಂದಿ ಕುಡಿತಾರ?
ಇವಾಗ ಮಕ್ಳು ಕುಡಿತಾರ, ಗಂಡ್ರು ಕುಡಿತಾರ್ರಿ. ಮಕ್ಳು ಗಂಡ್ರು ನೋಡಿ ಮಕ್ಳು ಕುಡಿಯಕ್ ಹತ್ಬಿಟ್ಟಾರ. ಈಗ ಇದ್ರ ಬದ್ರ ಕುಡಿತಾರ. ನಮ್ ಜೀವನ ಹೆಂಗ್ರಿ ಈಗ? ಏನ್ ಸಮಸ್ಯೆ ನಾವ್ ಅದ ಸಮಸ್ಯೆಗೋಸ್ಕರ ನಾವ್ ಬಂದವ್ರಿ. ಒಟ್ಟು ಈಗ ಏನಂತಾರ, ಈಗ ನಿನ್ ಬಿಡ್ತೀನಿ ನಾನ್ ಎಣ್ಣೆ ಬಿಡಲ್ಲ ಅಂತಾರ್ರಿ ನಮ್ಮ ಮನೆಯವ್ರು. ಈಗ ಹೆಂಗ್ರಿ ನಮ್ಮದ ಜೀವನ?
ನೀವ ಕೆಲ್ಸಕ್ಕೆ ಹೋಗಿ ಎಲ್ಲ ದುಡ್ಡು ಹಾಕ್ಬೇಕು.
ಹ್ಞೂ, ನಾವ ದುಡ್ದಾಕತ್ರಿ. ಮನ್ಯಾಗ ಒಂದ್ ರೂಪಾಯಿ ಅನ್ನಲ್ರಿ, ಏನು ಮಕ್ಳ ಆರಾಮಿಲ್ಲ ಅಂದ್ರುನು ನೋಡಲ್ರಿ, ಏನ್ ಆಗೇತ ಅಂತಂದ್ ಕೇಳಲ್ರಿ. ಮನಿ ಬಾಳಿನ ಸಮಸ್ಯೆನ ಅದಕ್ಕ ಬಂದವ್ರಿ ನಾವೀಗ.
ನಾವ್ ಎಲ್ಲಿಗಾರ ಹೋದ ಜ್ವಾಳ ಪಾಳ ಎಲ್ಲ ತಗೊಂಡೋಗಿ ಯಾವ್ದೋ ಮಾರ್ಕೆಟ್ ಇದನ್ ಮಾಡ್ತಾರ.
ಹಾ ಹಾ
ನಾ ಜೀವನ ಹೆಂಗ್ ಮಾಡಕ್ ಮಕ್ಳು ಮರಿ?
ಹಾ ಹಾ ನಿಮ್ಮ ಮನೆಗೆ ಎಷ್ಟು ಮಂದಿ?
ನಾವ್ ಆರ್ ಜನ ಇದೀವಿ.
ಎಷ್ಟು ಮಂದಿ ಕುಡಿತಾರ ಮನ್ಯಾಗ?
ನಮ್ಮ ಹರಾಳ್ ರಾಮನಾಯಕನಹಳ್ಳಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ಮದ್ಯ ಮಾರಾಟ ನಡೀತಿದ್ದು. ಈ ಹಿಂದೆ ಹೆಣ್ಮಕ್ಳೆಲ್ಲ ಬಳ್ಳಾರಿ ಡಿ ಸಿ ಕಚೇರಿವರೆಗೆ ಹೋಗಿ ಬಂದಾರ. ಆದ್ರೆ ತಾತ್ಕಾಲಿಕವಾಗಿ ಅದು ಬಂದಾಗಿದ್ದು, ಮತ್ತೆ ಈಗ ಪ್ರಾರಂಭವಾಗಿ ನಿಲ್ಸ್ರಿ ನಿಲ್ಸ್ರಿ ಅಂತ ದೈವಸ್ಥರು ಹೇಳಿದ್ರು.
ಹೆಣ್ಮಕ್ಳು ಹೇಳಿದ್ರು, ಅವ್ರು ಏನಂತಾರ, ಏ ನೀವು ಏನು ಮಾಡ್ಕೊಂತೀರಿ ಮಾಡ್ಕೊ ಹೋಗ್ರಮ್ಮ, ನಮ್ಮ ಪಾಡಿ ನಾವು ಮಾಡ್ತೇವೆ ಅಂತ ಶಬ್ದಗಳು ಬಂದಾವು. ಅದರಿಂದ ಈಗ ನಾವು C P I M L A liberation ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯ ಇದ್ದು ಮತ್ತು ನಮ್ಮ ಸಮಿತಿಗೆ ಈ ವಿಷಯ ಹೆಣ್ಮಕ್ಳು ಎಲ್ಲ ಹಾಕಿದ್ದರಿಂದ ನಾವು ಪಿ ಎಸ್ ಐ ಮೇಡಮ್ಗೂ ಮತ್ತು ತಹಶೀಲ್ದಾರ್ರಿಗೂ ಮನವಿ ಮಾಡಿ ಮಾಡಿದ್ದೀವಿ. ಈಗ ನಮ್ಮ ಹರಾಳ್ ರಾಮನಾಯಕನಹಳ್ಳಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ಮದ್ಯ ಮಾರಾಟ ನಡೀತಿದ್ದು, ಈ ಹಿಂದೆ ಹೆಣ್ಮಕ್ಳೆಲ್ಲ ಬಳ್ಳಾರಿ ಡಿ ಸಿ ಕಚೇರಿವರೆಗೆ ಹೋಗಿ ಬಂದಾರ. ಆದ್ರೆ ತಾತ್ಕಾಲಿಕವಾಗಿ ಅದು ಬಂದಾಗಿದ್ದು ಮತ್ತೆ ಈಗ ಪ್ರಾರಂಭವಾಗಿ ನಿಲ್ಸ್ರಿ ನಿಲ್ಸ್ರಿ ಅಂತ ದೈವಸ್ಥರು ಹೇಳಿದ್ರು. ಹೆಣ್ಮಕ್ಳು ಹೇಳಿದ್ರು, ಅವ್ರು ಏನಂತಾರ, ಏ ನೀವು ಏನು ಮಾಡ್ಕೊಂತೀರಿ ಮಾಡ್ಕೊ ಹೋಗ್ರಮ್ಮ, ನಮ್ಮ ಪಾಡಿ ನಾವು ಮಾಡ್ತೇವೆ ಅಂತ ಶಬ್ದಗಳು ಬಂದಾವು. ಅದರಿಂದ ಈಗ ನಾವು C P I M L A liberation ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯ ಇದ್ದು ಮತ್ತು ನಮ್ಮ ಸಮಿತಿಗೆ ಈ ವಿಷಯ ಹೆಣ್ಮಕ್ಳು ಎಲ್ಲ ಹಾಕಿದ್ದರಿಂದ ನಾವು ಪಿ ಎಸ್ ಐ ಮೇಡಮ್ಗೂ ಮತ್ತು ತಹಶೀಲ್ದಾರ್ರಿಗೂ ಮನವಿ ಮಾಡಿ ಮಾಡಿದ್ದೀವಿ. ಈಗ ನಮ್ಮ ಹರಾಳ್ ರಾಮನಾಯಕನಹಳ್ಳಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ಮದ್ಯ ಮಾರಾಟ ನಡೀತಿದ್ದು, ಈ ಹಿಂದೆ ಹೆಣ್ಮಕ್ಳೆಲ್ಲ ಬಳ್ಳಾರಿ ಡಿ ಸಿ ಕಚೇರಿವರೆಗೆ ಹೋಗಿ ಬಂದಾರ. ಆದ್ರೆ ತಾತ್ಕಾಲಿಕವಾಗಿ ಅದು ಬಂದಾಗಿದ್ದು ಮತ್ತೆ ಈಗ ಪ್ರಾರಂಭವಾಗಿ ನಿಲ್ಸ್ರಿ ನಿಲ್ಸ್ರಿ ಅಂತ ದೈವಸ್ಥರು ಹೇಳಿದ್ರು. ಹೆಣ್ಮಕ್ಳು.
ಮದ್ಯ ಮಾರಾಟ ತಡೆಗಟ್ಟಿ ಮಾರಾಟಗಾರರ ವಿರುದ್ಧ ಮೊಕದ್ದಮೆ ದಾಖಲಿಸಲು ಮತ್ತು ಅಮಾಯಕ ಮಹಿಳೆಯರ ಮತ್ತು ಮಕ್ಕಳ ಜೀವನ ಹಾಳಾಗುತ್ತಿದ್ದು ಜೀವನ ನಡೆಸಲು ಸೂಕ್ತ ರೀತಿ ಕಾನೂನು ಕ್ರಮ ಕೈಗೊಳ್ಳಲು ದೂರು ಅರ್ಜಿ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹಾರಾಳು ಮತ್ತು ರಾಮನಾಯಕನಹಳ್ಳಿ ಗ್ರಾಮದಲ್ಲಿ ಅಕ್ರಮ ಮಾರಾಟ ಮಾಡುತ್ತಿದ್ದು ಎಗ್ಗಿಲ್ಲದೆ ನಡೆಸುತ್ತಿದ್ದಾರೆ. ಈ ಅಕ್ರಮ ಮದ್ಯ ಮಾರಾಟದಿಂದ ಗ್ರಾಮದಲ್ಲಿನ ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ಮನೆ ಜವಾಬ್ದಾರಿ ನಡೆಸುವ ಗಂಡು ಮಕ್ಕಳು ಬೆಳಿಗ್ಗೆ ಆರು ಗಂಟೆಯಿಂದ ಕುಡಿದು ಕುಡಿದು ಜೀವನ ಹಾಳಾಗುತ್ತಿದ್ದು, ಮಕ್ಕಳೆಲ್ಲರೂ ಕುಡಿತದ ಚಟಕ್ಕೆ ಬಲಿಯಾಗಿದ್ದು ಸಂಸಾರದಲ್ಲಿ ಕಲಹ ಉಂಟಾಗಿದೆ. ನಾವುಗಳು ಈ ವಿಚಾರವಾಗಿ ತಮ್ಮಗಳಿಗೆ ಹೇಳಿ ವಿಚಾರವನ್ನು ತಿಳಿಸಿ ತಿಳಿಸಿ ಸಾಕಾಗಿದೆ. ಆದ್ದರಿಂದ ತಾವುಗಳು ಅಕ್ರಮ ಮದ್ಯ ಮಾರಾಟ ಮಾಡುವವರನ್ನು ಈ ಕೂಡಲೇ ಕಾನೂನು ರೀತ್ಯ ಕ್ರಮ ಜರುಗಿಸಿ ಅವರ ವಿರುದ್ಧ ಮೊಕದ್ದಮೆ ದಾಖಲಿಸಬೇಕು ಹಾಗೂ ನಮ್ಮ ಊರಿನಲ್ಲಿ ಮದ್ಯ ಮಾರಾಟ ಮಾಡುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ನಮ್ಮ ಊರಿನಲ್ಲಿ ಮದ್ಯ ಮಾರಾಟ ಮಾಡುವಂತಿಲ್ಲ ಎಂದು ತಿಳಿ ಹೇಳಿದರೂ ಅಕ್ರಮ ಮದ್ಯ ಮಾರಾಟವಾಗುತ್ತಿದೆ. ಕುಡುಕ ಗಂಡಂದಿರ ಹೆಂಡತಿಯರ ಪಾಡಂತೂ ಹೇಳತೀರದು. ಆದ್ದರಿಂದ ತಾವುಗಳು ತತ್ಕ್ಷಣದಿಂದ ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲದೆ ಹೋದರೆ ಮುಂದಿನ ಹದಿನೈದು ದಿನಗಳಲ್ಲಿ ಜಿಲ್ಲಾ ಕಚೇರಿ ಎದುರು ಅನಿರ್ದಿಷ್ಟ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಸಿಪಿಐ ಎಂಎಲ್ ಪಕ್ಷ.
ಇದ್ರ ಬಗ್ಗೆ ಮಾತನಾಡೋದಕ್ಕೆ ಹೋರಾಟಗಾರರಾದಂತಹ ಗೋಣಿ ಬಸಮ್ಮ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗೋಣಿ ಬಸಮ್ಮ ಅವರೇ, ನಮಸ್ಕಾರ. ಬಸಮ್ಮ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಬಸಮ್ಮ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ?
ಈಗಾಗಲೇ ಏನು ಅಕ್ರಮ ಮಾರಾಟ ಮತ್ತೆ ಸಾಗಾಟವನ್ನ ತಟ್ಟುವಂತಹ ನಿಟ್ಟಿನಲ್ಲಿ ಮದ್ಯವನ್ನ ಅಕ್ರಮವಾಗಿ ಅಲ್ಲಿ ಮಾರಾಟವನ್ನ ಮಾಡೋದ್ರ ಮೂಲಕ, ಸಾಗಾಟವನ್ನ ಮಾಡೋದ್ರ ಮೂಲಕ ಅಲ್ಲಿನ ಜನತೆಗೆ ಇದರಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ ಅನ್ನುವಂಥದ್ರ ಕುರಿತಾಗಿ ಹೋರಾಟವನ್ನ ಮಾಡೋದ್ರ ಮೂಲಕ ಅಕ್ರಮವಾಗಿ ಮಾರಾಟ ಮಾಡ್ತಾ ಇರುವಂತಹ ಮದ್ಯವನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಈಗಾಗಲೇ ದೂರನ್ನ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಏನು ಇದನ್ನ ನಿಲ್ಲಿಸದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಸಹ ನೀಡಿರುವಂತಹದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಹೋರಾಟಗಾರರಾದಂತಹ ಗೋಣಿ ಬಸಮ್ಮ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಮತ್ತೆ ಜಾಯಿನ್ ಆಗಿದ್ದಾರೆ. ಬಸಮ್ಮ ಅವರೇ ನಮಸ್ಕಾರ.
ಏನ್ ಸರಿ ಕೇಳ್ಸಂಗಿಲ್ರಿ.
ಕೇಳಿಸ್ತಾ ಇದೆಯಾ ಬಸಮ್ಮ ಅವರೇ ಇವಾಗ?
ಹಾ, ಕೇಳ್ಸತ್ತೆ ಹೇಳ್ರಿ.
ಆ ನಿಮ್ಮೂರಲ್ಲಿ ಮದ್ಯ ಅಕ್ರಮವಾಗಿ ಮಾರಾಟ ಮತ್ತೆ ಸಾಗಾಟ ಮಾಡುವಂತಹದನ್ನ ತಡೆಗಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ.
ಹ್ಞೂ, ತಡೆಗಟ್ಟಬೇಕಮ್ಮ.
ಹಾ ಹಾ ಹೇಳಿ ಹೇಳಿ,
ಹಾ ಹಾ ಭಾಳ ಸಮಸ್ಯೆ ಐತೆ ಅದ್ರಲ್ಲಿದ್ದ.
ಯಾವ ರೀತಿ ಹೋರಾಟ ಮಾಡಕ್ ಮಾಡ್ ಹಾ
ಹಾ,
ಅಲ್ಲ, ಯಾವ ರೀತಿ ಯಾರು ಮಾರಾಟ ಮಾಡ್ತಾ ಇದ್ರು, ಯಾರು ಏನು, ಯಾವಾಗಿಂದ ಇದು ನಡೀತಾ ಇದೆ, ಇಷ್ಟು ದಿನಗಳೆಲ್ಲ ಯಾಕೆ ಸುಮ್ನಿದ್ರಿ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ ಬಸಮ್ಮ ಅವರೇ ನೀವು.
ಅವರು ಈಸ್ ದಿನ ಇವಾಗ ಬಿಡ್ತಾರ, ನಾಳೆ ಬಿಡ್ತಾರ ಅಂತಂದು ಸುಮ್ಮನೆ ಇದ್ವಿ ರೀ. ಈಗ ಮೂರು ತಿಂಗಳು ಟೈಮ್ ಕೊಟ್ಟಿವಿ, ಅವರು ತೆಗಿಯಂಗ ಇಲ್ಲ.
ಹಾ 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 ಹಾ
ಆ ನಮ್ಮೂರಾಗ ಭಾಳ ಸಮಸ್ಯೆ, ಸಣ್ಣ ಸಣ್ಣ ಹುಡ್ರೆಲ್ಲ ಕುಡಿಯಕ್ಕೆ ಹಚ್ಬಿಟ್ಟವು.
ಹಾ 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 ಹಾ
ಆ ಅದ್ರದ್ದು ಅದ್ರಲ್ಲಿಂದ ಭಾರಿ ಪ್ರಾಬ್ಲಮ್ ಐತಿ, ಅದಕ್ಕೆ ತೆಗೀರಂತ ಹೇಳ್ತೀವಿ ನಾವು.
ಓಕೆ, ಅಂದ್ರೆ ಈ ಸಣ್ಣ ಮಕ್ಕಳು ಎಲ್ಲ ಕುಡಿಯೋಕ್ ಮುಂದಾಗ್ತಾ ಇದಾರೆ ಅಂದ್ರೆ ಪೋಷಕರು ಕೂಡ ಇವ್ರನ್ನ ಹದ್ಬಸ್ತಲ್ಲಿ ಇಟ್ಕೋಬೇಕಲ್ಲ ಬಸಮ್ಮ ಅವ್ರೆ?
ಬಸ್ಸಲ್ಲಿ ಇಟ್ಕೊಳಕ್ ಅಂದ್ರ ಏನ್ ಮಾಡಕ್, ಉದ್ರಿ ಕೊಡ್ತಾರ, ಉದ್ರಿ ಕೊಡ್ತಾರ, ಮತ್ತೆ ಉದ್ರಿ ಕುಡಿಯೋದು ಬರೋದು.
ಹಾ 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 ಅಲ್ಲ,
ಹಾ, ಹತ್ತು ಸಾವಿರ ಹದಿನೈದು ಸಾವಿರ ಆಗೋ ತನಕ ಕೊಡ್ತಾರ.
ಹ್ಮ್ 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 ಹ್ಮ್
ಕುಡ್ದು ಬಂದು ಮನ್ಯಾಗ ಪ್ರಾಬ್ಲಮ್ ಎಲ್ಲ ಬರೋಬ್ಬರಿ ಕೆಲಸ
ಹ್ಮ್ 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 ಅಂದ್ರೆ ಇದನ್ನ ಯಾರು ಮಾರಾಟ ಮಾಡ್ತಾ ಇದ್ರು, ಅವ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ರ?
ಹಂಗೆಲ್ಲ ಮಾಡಕತ್ತಾರ.
ಇದಕ್ಕೂ ಮುಂಚೆ ಅವ್ರ ವಿರುದ್ಧ ಏನಾದ್ರು ಕ್ರಮ ತೆಗೆದುಕೊಂಡಿದ್ರ?
ಅಯ್ಯೋ, ಭಾಳ ಕೊಟ್ಟಾರ್ರಿ ಕಂಪ್ಲೇಂಟು, ಭಾಳ ಕೊಟ್ಟಾರ. ಅವ್ರಿಗೆ ದುಡ್ಡು ಶುರು ಅದ, ಆ, ಮತ್ತೆ ಮಾರೋದು, ಸೊಪ್ಪದಂಗ ಮಾರೋದು, ಹಂಗೆಲ್ಲ ಮಾಡ್ತಾರ.
ಹಾ ಹ್ಮ್ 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 ಹಾ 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 ಯಾರ್ಯಾರಿಗೆ ಕಂಪ್ಲೇಂಟ್ ಕೊಟ್ಟಿದ್ರಿ?
ಅದಕ್
ಅವ್ರ ವಿರುದ್ಧ ಯಾವ ರೀತಿ ಕ್ರಮ ತಗೊಂಡಿದ್ರು ಅವರು?
ಯಾರ್ಲಿದ್ದ ಏನೇನ್ ಮಾಡಿದ್ದ ಗೊತ್ತಿಲ್ಲ, ಊರ್ ಮುಖಂಡ್ರು ಎಲ್ಲಾ ಬ್ಯಾಡ ಅಂತಂದ್ ಹೇಳ್ಯಾರ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನಂದ್ರು ಮತ್ತೆ ಅಟಿ ಮಾಡಿ ಮಾರ್ತಾರ. ಅದಕ್ಕ ಏನು ಅದಕ್ಕ ಇದನ್ ಮಾಡೋದು.
ಹ್ಮ್ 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 ಒಟ್ನಲ್ಲಿ ರಾಜಾರೋಷವಾಗಿ ಮದ್ಯವನ್ನ ಮಾರಾಟ ಮಾಡ್ತಾ ಇದಾರೆ ನಿಮ್ಮೂರಲ್ಲಿ ಹಾಗಿದ್ರೆ.
ಹ್ಞೂ, ನಮ್ಮೂರಲ್ಲೇ ಆಗೈತಿ. ಅದಕ್ಕ ಅದು ರೇಷ ಇದನ್ ತಂದಿಲ್ಲ ಏನಿಲ್ಲ, ಸುಮ್ಮನೆ ಮಾರ್ತಾರ.
ಹ್ಮ್ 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 ಹ್ಮ್
ಬರಬ್ಬರಿ ಅವ ಜಾಸ್ತಿ, ಬರೇ ಅರ್ಧ ಕುಡಿಯಾರ ಜಾಸ್ತಿ ಆಗ್ಬಿಟ್ಟಾರ.
ಹ್ಮ್ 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 Okay okay thank you Basamma ಅವರೇ, ಮಯೂರ ಟಿವಿ ಒಟ್ಟಿಗೆ ಮಾತನಾಡೋದಕ್ಕಾಗಿ. ಒಟ್ಟಿನಲ್ಲಿ ಏನು ಅಕ್ರಮವಾಗಿ ಮದ್ಯವನ್ನ ಮಾರಾಟವನ್ನ ಮಾಡಿಕೊಂಡು ರಾಜಾರೋಷವಾಗಿ ಮದ್ಯ ಮಾರಾಟ ಮತ್ತೆ ಸಾಗಾಟವನ್ನ ಈ ಊರಲ್ಲಿ ನಡೆಸಲಾಗ್ತಾ ಇದೆ. ಇದರಿಂದ ಮನೆಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಿದೆ ಅನ್ನೋದರ ಕುರಿತಾಗಿಯೂ ಕೂಡ ಬಸಮ್ಮ ಅವರು ಮಯೂರ ಟಿವಿ ಒಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಯಾಕಂದ್ರೆ ಆ ಏನು ಕುಡ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಗಲಾಟೆ ಮಾಡೋದು, ಹೊಡೆಯೋದು, ಬಡಿಯೋದು, ಅರ್ಚಾಡೋದು, ಕಿರ್ಚಾಡೋದು, ಒಟ್ನಲ್ಲಿ ಮದ್ಯ ಮಾರಾಟ ಮತ್ತೆ ಸಾಗಾಟ ಇದೆರಡರ ಅಟ್ಟಹಾಸ ದಿನದಿಂದ ದಿನಕ್ಕೆ ಅವ್ರ ಊರಲ್ಲಿ ಮಿತಿ ಮೀರಿರುವಂತಹದ್ದು. ಇದಕ್ಕೆ ಬ್ರೇಕ್ ಅನ್ನ ಹಾಕುವಂತಹ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಗ್ರಾಮಸ್ಥರು ಸಾಕಷ್ಟು ಬಾರಿ ದೂರನ್ನ ಕೊಟ್ಟರು ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿರ್ಲಿಲ್ಲ. ಅದಾದ ಬಳಿಕ ಈಗ ಪ್ರತಿಭಟನೆಯನ್ನ ಸಹ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಸಿಪಿಐಎಂಎಲ್ ಲಿಬರೇಷನ್ ಪಕ್ಷದ ಜಿಲ್ಲಾ ಮುಖಂಡರು ಸಂತೋಷ್ ಗುಳದಟ್ಟಿ ಅಂತ. ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಸಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನ ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣುಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು. ಸಿಪಿಐಎಂಎಲ್ ಲಿಬರೇಷನ್ ಪಕ್ಷದ ಜಿಲ್ಲಾ ಮುಖಂಡರು ಸಂತೋಷ್ ಗುಳದಟ್ಟಿ ಅಂತ. ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಸಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನ ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣುಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಅನಿರ್ದಿಷ್ಟ ಸತ್ಯದಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಿ ಮಾರಾಟಗಾರರ ವಿರುದ್ಧ ಮೊಕದ್ದಮೆ ದಾಖಲಿಸಲು ಮತ್ತು ಅಮಾಯಕ ಮಹಿಳೆಯರ ಮತ್ತು ಮಕ್ಕಳ ಜೀವನ ಹಾಳಾಗುತ್ತಿದ್ದು ಜೀವನ ನಡೆಸಲು ಸೂಕ್ತ ರೀತಿ ಕಾನೂನು ಕ್ರಮ ಕೈಗೊಳ್ಳಲು ದೂರು ಅರ್ಜಿ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹಾರಾಳು ಮತ್ತು ರಾಮನಾಯಕನಹಳ್ಳಿ ಗ್ರಾಮದಲ್ಲಿ ಅಕ್ರಮ ಮಾರಾಟ ಮಾಡುತ್ತಿದ್ದು ಎಗ್ಗಿಲ್ಲದೆ ನಡೆಸುತ್ತಿದ್ದಾರೆ. ಈ ಅಕ್ರಮ ಮದ್ಯ ಮಾರಾಟದಿಂದ ಗ್ರಾಮದಲ್ಲಿನ ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ಮನೆ ಜವಾಬ್ದಾರಿ ನಡೆಸುವ ಗಂಡು ಮಕ್ಕಳು ಬೆಳಿಗ್ಗೆ ಆರು ಗಂಟೆಯಿಂದ ಕುಡಿದು ಕುಡಿದು ಜೀವನ ಹಾಳಾಗುತ್ತಿದ್ದು, ಮಕ್ಕಳೆಲ್ಲರೂ ಕುಡಿತದ ಚಟಕ್ಕೆ ಬಲಿಯಾಗಿದ್ದು ಸಂಸಾರದಲ್ಲಿ ಕಲಹ ಉಂಟಾಗಿದೆ. ನಾವುಗಳು ಈ ವಿಚಾರವಾಗಿ ತಮ್ಮಗಳಿಗೆ ಹೇಳಿ ವಿಚಾರವನ್ನು ತಿಳಿಸಿ ತಿಳಿಸಿ ಸಾಕಾಗಿದೆ. ಆದ್ದರಿಂದ ತಾವುಗಳು ಅಕ್ರಮ ಮದ್ಯ ಮಾರಾಟ ಮಾಡುವವರನ್ನು ಈ ಕೂಡಲೇ ಕಾನೂನು ರೀತ್ಯ ಕ್ರಮ ಜರುಗಿಸಿ ಅವರ ವಿರುದ್ಧ ಮೊಕದ್ದಮೆ ದಾಖಲಿಸಬೇಕು ಹಾಗೂ ನಮ್ಮ ಊರಿನಲ್ಲಿ ಮದ್ಯ ಮಾರಾಟ ಮಾಡುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ನಮ್ಮ ಊರಿನಲ್ಲಿ ಮದ್ಯ ಮಾರಾಟ ಮಾಡುವಂತಿಲ್ಲ ಎಂದು ಹೇಳಿದರು.
ಅಕ್ರಮ ಮದ್ಯ ಮಾರಾಟವಾಗುತ್ತಿದೆ. ಕುಡುಕ ಗಂಡಂದಿರ ಹೆಂಡತಿಯರ ಪಾಡಂತೂ ಹೇಳತೀರದು. ಆದ್ದರಿಂದ ತಾವುಗಳು ತಕ್ಷಣದಿಂದ ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲದೆ ಹೋದರೆ ಮುಂದಿನ ಹದಿನೈದು ದಿನಗಳಲ್ಲಿ ಜಿಲ್ಲಾ ಕಚೇರಿ ಎದುರು ಅನಿರ್ದಿಷ್ಟ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಸಿಪಿಐ ಎಂಎಲ್ ಪಕ್ಷ ಆಗ್ರಹಿಸುತ್ತದೆ. ಅಕ್ರಮ ಮದ್ಯ.
ಈ ದಿನ ಏನು ತಾವು ತಹಶೀಲ್ದಾರ್ ಅವ್ರಿಗೆ ಮನವಿನ ಕೊಟ್ಟಿದ್ದೀರಿ, ಇದನ್ನ ಖಂಡಿತವಾಗಿಯೂ ಕೂಡ ಗ್ರೇಡ್ ಒನ್ ತಹಶೀಲ್ದಾರ್ ಗಮನಕ್ಕೆ ತಗೊಂಡು ಬರ್ತೀನಿ. ಆ, ಇದ್ರ ಬಗ್ಗೆ ಅವ್ರು ಏನು ಕ್ರಮ ತಗೊಳ್ತಾರೆ ನೋಡೋಣ. ಈ ದಿನ ಏನು ತಾವು ತಹಶೀಲ್ದಾರ್ ಅವ್ರಿಗೆ ಮನವಿನ ಕೊಟ್ಟಿದ್ದೀರಿ, ಇದನ್ನ ಖಂಡಿತವಾಗಿಯೂ ಕೂಡ ಗ್ರೇಡ್ ಒನ್ ತಹಶೀಲ್ದಾರ್ ಗಮನಕ್ಕೆ ತಗೊಂಡು ಬರ್ತೀನಿ. ಆ, ಇದ್ರ ಬಗ್ಗೆ ಅವ್ರು ಏನು ಕ್ರಮ ತಗೊಳ್ತಾರೆ ನೋಡೋಣ.
ಹರ ಗ್ರಾಮದ ಸರಾಯಿ ಮಾರ್ತಾರ್ರಿ, ಅದನ್ನ ತಗ್ಸ್ಬೇಕ್ರಿ. ಈಗ ಅದ ಸಮಸ್ಯೆಗೆ ನಾವ್ ಈಗ ಹೋರಾಡಕತ್ತಾವ್ರಿ. ಈಗ ಅವ್ರು ಈಗ ಕಂಪ್ಲೇಂಟ್ ಕೊಟ್ಟಾರ, ಕಂಪ್ಲೇಂಟ್ ಕೊಡ್ತಾರ, ಮತ್ತೆ ರೊಕ್ಕ ಬಿಡಿಸ್ಕೊಂತಾರ ಬರ್ತಾರ್ರಿ. ಮತ್ತೆ ನಮ್ಮ ಮನ್ಯಾಗ ತರ್ಲಿ ರೀ, ನಾವ್ ಹಗಲೆಲ್ಲ ಕೆಲಸ ಮಾಡಿ ಬಂದಿರ್ತೀವ್ರಿ, ರಾತ್ರಿ ನಿದ್ದೆ ಮಾಡಕ್ ಬಿಡಲ್ರಿ ನಮ್ಗೆ. ನಾವು ಇಬ್ಬರ ಗಂಡ್ ಮಕ್ಳು ಮಕ್ಳ್ರಿ, ನಾವ್ ನಾಲ್ವರು ಇದಾವ್ರಿ. ಈಗ
ನಿಮ್ಮ ಮನೇಲಿ ಎಷ್ಟು ಮಂದಿ ಕುಡಿತಾರಮ್ಮ?
ಇವಾಗ ಮಕ್ಳು ಕುಡಿತಾರ, ಗಂಡ್ರು ಕುಡಿತಾರ್ರಿ. ಮಕ್ಳು ಗಂಡ್ರು ನೋಡಿ.
ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟಿಂಗ್ ಡೀಟೇಲ್ಸ್ ನಾನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ವೃಷಭೇಂದ್ರ ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವೃಷಭೇಂದ್ರ, ಅಕ್ರಮವಾಗಿ ಮದ್ಯವನ್ನ ಮಾರಾಟವನ್ನ ಮಾಡ್ಲಾಗ್ತಾ ಇದೆ ಅನ್ನೋದ್ರ ಕುರಿತಾಗಿ ಎರಡೂ ಗ್ರಾಮಸ್ಥದ ನಾಯಕರು ಏನಿದ್ದಾರೆ, ಮಹಿಳಾ ಮಣಿಗಳು, ಹೋರಾಟಗಾರರೆಲ್ಲರೂ ಕೂಡ ಆ ಏನು ಈ ಕುರಿತಂತೆ ದೂರು ಕೊಟ್ಟರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ ಅನ್ನೋದ್ರ ಬಗ್ಗೆ ಹೋರಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಧಿಕಾರಿಗಳು ಇದ್ರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ, ಯಾವ ರೀತಿ ಕ್ರಮಕ್ಕೆ ಮುಂದಾಗಿದ್ದಾರೆ ವೃಷಭೇಂದ್ರ?
ನಿಶ್ಚಿತ ಅವರೇ, ಈ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ರಾಮನಾಯಕನಹಳ್ಳಿ ಮತ್ತು ಹರಾಳು ಗ್ರಾಮಗಳಲ್ಲಿ ಸತತ ಸುಮಾರು ವರ್ಷಗಳಿಂದಲೂ ಕೂಡ ಮದ್ಯಗಳನ್ನು ಮದ್ಯವನ್ನು ಅಕ್ರಮವಾಗಿ ಸಾಗಾಟ ಮತ್ತು ಮಾರಾಟವನ್ನು ಎಗ್ಗಿಲ್ಲದೆ ಜರುಗಿಸಲಾಗುತ್ತಿದೆ ಎಂಬ ದೂರು ಕೇಳಿಬರುತ್ತಿದ್ದು, ಸಂಬಂಧಿಸಿದಂತೆ ಗ್ರಾಮದ ಮಹಿಳೆಯರು, ಪ್ರಜ್ಞಾವಂತರು, ಹಿರಿಯ ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ಹಲವು ಬಾರಿ ಸಂಬಂಧಿಸಿದ ಇಲಾಖೆಗಳಿಗೆ ಆ ಈ ಮದ್ಯ ಅಕ್ರಮ ಮಾರಾಟ ಸಾಗಾಟವನ್ನು ತಡೆ ಹಿಡಿಯುವಂತೆ ಸಾಕಷ್ಟು ಬಾರಿ ಆ, ಮನವಿ ಮಾಡಿಕೊಂಡ್ರು ಕೂಡ ನನಗೆ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿರೋದಿಲ್ಲ. ಸಂಬಂಧಿಸಿದಂತೆ ಈಗ ಕೆಲವು ತಿಂಗಳ ಹಿಂದೆ ಆ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಎಸ್ ಪಿ ಅವರಿಗೂ ಕೂಡ ನನಗೆ ಈ ಸಂಬಂಧಿಸಿದಂತೆ ಕ್ರಮ ಜರುಗಿಸಲು ದೂರು ಸಲ್ಲಿಸಿರುತ್ತಾರೆ. ಆದರೂ ಕೂಡ ಯಾವುದೇ ರೀತಿಯ ಒಂದು ಸ್ಪಂದನೆ ಸಿಕ್ಕಿರಲ್ಲ ಅನ್ನೋದು ಗ್ರಾಮಸ್ಥರ ದೂರಾಗಿದೆ.
ಓಕೆ, ಇದಕ್ಕೆ ಅಧಿಕಾರಿಗಳು ಯಾವ ರೀತಿ ರೆಸ್ಪಾನ್ಸ್ ಮಾಡಿದ್ದಾರೆ? ಈಗಾಗಲೇ ಸಾಕಷ್ಟು ಹತ್ತಾರು ಬಾರಿ ಮನವಿ ಮಾಡ್ಕೊಂಡ್ರು ಕೂಡ ಯಾವುದೇ ರೀತಿ ಆ ಏನು ಅಲ್ಲಿ ಕ್ರಮವನ್ನ ತೆಗೆದುಕೊಂಡಿಲ್ಲ ಅನ್ನುವಂಥದ್ದು ಇವ್ರ ಆರೋಪ ಆಗಿದೆ ವೃಷಭೇಂದ್ರ.
ನಿಶ್ಚಿತರವರೇ, ಅಲ್ಲಿ ಗ್ರಾಮದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಕೆಲವೇ ಕೆಲವು ಪಟ್ಟಭದ್ರ ಹಿತ ಪಟ್ಟಭದ್ರ ಹಿತಾಸಕ್ತಿಗಳು ಹಿತಾಸಕ್ತಿಗಳು ತಮ್ಮ ಒಂದು ಈ ದಂಧೆಯನ್ನು ಎಗ್ಗಿಲ್ಲದೆ ಎಗ್ಗಿಲ್ಲದೆ ಏನ್ ನಡೆಸ್ತಾ ಇದ್ದಾರೆ ಅಂದ್ರೆ, ಇದರ ಹಿಂದೆ ಕೆಲವೇ ಕೆಲವು ಮುಖಂಡರು, ಪ್ರಭಾವಿಗಳು ಅನ್ಸಿಕೊಂಡಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಇವರಿಗೆ ಆ ಪರೋಕ್ಷವಾಗಿ ಸಹಕಾರ ನೀಡುತ್ತಿದ್ದಾರೆ ಅನ್ನೋದು ಅಲ್ಲಿ ಕೆಲವು ಪ್ರಜ್ಞಾವಂತರ ಆರೋಪವಾಗಿದೆ.
ಅಂದ್ರೆ ಇಲ್ಲಿ ಮಾರಾಟವನ್ನ ಮಾಡೋದಕ್ಕೆ ನೀವು ಹೇಳ್ತಾ ಇದ್ರೆ ಯಾರ್ದು ಕಾರಣದ ಕೈಗಳ ಕೈವಾಡ ಇದೆ ಅಂತ.
ಮತ್ತು
ಅವ್ರು ಯಾರು, ಯಾಕೆ, ಎಷ್ಟು ದಿನಗಳಿಂದ ಮಾಡ್ತಾ ಇದಾರೆ ಅನ್ನೋದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಇದೆಯಾ? ಅವ್ರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ?
ಇದು ಒಂದೇ ಮಾತಲ್ಲಿ ಹೇಳುವುದಾದ್ರೆ, ಈ ಅಕ್ರಮ ಮದ್ಯ ಅಕ್ರಮ ಮಾರಾಟ ಸಾಗಾಟ ಮಾಡುವವರು ಹಾಗೂ ಪೊಲೀಸ್ ಇಲಾಖೆಗಳ ನಡುವೆ ಈ ಕಳ್ ಕಣ್ಣ ಮುಚ್ಚಾಲೆ ಆಟ ನಡೀತಾ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
Okay
ಏಕೆಂತಂದ್ರೆ ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ, ಹಲವಾರು ವರ್ಷಗಳಿಂದನೂ ಸಮಸ್ಯೆ ಆಗಿದೆ. ಅಲ್ಲಿಯ ಒಂದು ಮದ್ಯವು ಕೆಲವೊಂದು ಸಂದರ್ಭದಲ್ಲಿ ನೀರಿನ ಬಾಟಲ್ ಸಿಗೋದಿಲ್ಲ. ನಮ್ಮ ಗ್ರಾಮದಲ್ಲಿ ಬಾಟಲ್ಗಳು ಸಿಗ್ತವೆ, ಮದ್ಯದ ಬಾಟಲ್ಗಳು ಸಿಗ್ತವೆ ಅನ್ನೋತಕ್ಕಂಥದ್ದು ಅಲ್ಲಿ ಮಹಿಳೆಯರ ಒಂದು ಆಕ್ರೋಶ. ಮತ್ತೆ ಕೆಲವು ಏನಾದ್ರೆ ಬಾಲಕರು ಕೂಡ ನಗಿ ವಿದ್ಯಾರ್ಥಿಗಳು ಅಂದ್ರೆ ಈ ಒಂದು ಏನು ಮೀಸೆ ಚಿಗುರದೇ ಇರ್ತಕ್ಕಂಥ ಯುವಕರು ಸತಿಯು ಈ ಮದ್ಯ ವ್ಯಸನಕ್ಕೆ ಈಡಾಗ್ತಿದ್ದಾರೆ.
okay
ಮದ್ಯ ಅಕ್ರಮ ಮಾರಾಟ ಸಾಗಾಣಿಕೆಯಿಂದಾಗಿ ಆ ಗ್ರಾಮದಲ್ಲಿ ಅಲ ಕಲಹಗಳು ಜರುಗ್ತಾ ಇದ್ದಾವೆ, ಕೌಟುಂಬಿಕ ಕಲಹಗಳು ಜರುಗ್ತಾ ಇದ್ದಾವೆ, ಅಪರಾಧಗಳು ನಡೀತಾ ಇದ್ದಾವೆ, ಚಿಕ್ಕ ಪುಟ್ಟ ಕಳ್ಳತನಗಳು ಜರುಗ್ತಾ ಇದ್ದಾವೆ, ಪದೇ ಪದೇ ಜಗಳಗಳು ಆಗ್ತಾ ಇದ್ದಾವೆ.
okay okay thank you thank you Rishabhendra ನಿಮ್ಮೆಲ್ಲ ಅಪ್ಡೇಟಿಂಗ್ ಡೀಟೇಲ್ಸ್ಗಾಗಿ. ಒಟ್ನಲ್ಲಿ ಏನು ಎರಡೂ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡಲಾಗ್ತಾ ಇತ್ತು ಅನ್ನೋದ್ರ ಕುರಿತಾಗಿ ಎರಡೂ ಗ್ರಾಮದ ಗ್ರಾಮಸ್ಥರು ಈಗಾಗಲೇ ಏನು ತಾಲೂಕು ಅಧಿಕಾರಿಗಳಿಗೆ ಸೇರಿದಂತೆ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ದೂರನ್ನ ನೀಡುವಂತಹ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ. ಆ ಪ್ರಮುಖವಾಗಿ ಕೊಟ್ಟೂರು ತಾಲೂಕು ಹರಾಳು ಮತ್ತು ರಾಮನಾಯಕನಹಳ್ಳಿ ಗ್ರಾಮಗಳಲ್ಲಿ ಸಾಕಷ್ಟು ವರ್ಷಗಳಿಂದ ಎಗ್ಗಿಲ್ದೆ ಜರುಗ್ತಾ ಇರುವಂತಹದ್ದು ಈ ಮದ್ಯ ಮಾರಾಟ. ಆದ್ರೂ ಕೂಡ ಇದ್ರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ರೀತಿ ಕ್ರಮವನ್ನ ತೆಗೆದುಕೊಂಡಿಲ್ಲ. ಅಕ್ರಮವಾಗಿ ಮಾರಾಟ ಹಾಗೆ ಸಾಗಾಟ ಏನಾಗ್ತಾ ಇದೆ ಎರಡನ್ನೂ ಕೂಡ ತಡಿಬೇಕು ಅಂತ ಹೇಳಿ ಕೂಡ ದೂರನ್ನ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಗಳ ಅಧಿಕಾರಿಗಳಿಗೂ ಕೂಡ ಗಮನಕ್ಕೆ ತಂದಿದ್ರು. ಹಲವಾರು ಬಾರಿ ಹಕ್ಕೊತ್ತಾಯ ಪತ್ರವನ್ನ ಕೂಡ ನೀಡಲಾಗಿದೆ. ಆದ್ರೆ ಯಾವುದೇ ರೀತಿಯ ಕ್ರಮವನ್ನ ಜರುಗಿಸಿಲ್ಲ. ಇದರ ಪರಿಣಾಮವಾಗಿ ಅಕ್ರಮ ಸಾಗಾಟ ಮತ್ತೆ ಮಾರಾಟ ಎರಡೂ ಕೂಡ ರಾಜಾರೋಷವಾಗಿ ಇಲ್ಲಿ ಮಾಡ್ಲಾಗ್ತಾ ಇದೆ. ಇದರ ಪರಿಣಾಮವಾಗಿ ಆ ಗ್ರಾಮದ ಜನತೆ ಏನಿದ್ದಾರೆ ಅಕ್ರಮವಾಗಿ ಕೊಡುವಂತಹವರ ಅಟ್ಟಹಾಸ ಮಿತಿ ಮೀರ್ತಾನೆ ಇದೆ. ಗ್ರಾಮಗಳಲ್ಲಿ ಅವರ ಯುವಕರು, ವಿದ್ಯಾರ್ಥಿಗಳು ಮದ್ಯ ವ್ಯಸನಕ್ಕೂ ಕೂಡ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಅಶಾಂತಿ ವಾತಾವರಣ ನಿರ್ಮಾಣಗೊಂಡಿದೆ. ಕಲಹ ಮತ್ತೆ ಗಲಭೆಗಳು ಕೂಡ ಹೆಚ್ಚಾಗ್ತಾ ಇದೆ. ಕಾರ್ಮಿಕರು, ರೈತರು ಮತ್ತೆ ಹೆಚ್ಚೆಚ್ಚು ಮದ್ಯ ವ್ಯಸನಕ್ಕೆ ಈಡಾಗ್ತಾ ಇದ್ದಾರೆ. ಇದರಿಂದ ಆರ್ಥಿಕ ಸಂಕಷ್ಟಕ್ಕೆ ಈಡಾಗ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ಏನು ಗ್ರಾಮದ ಮಹಿಳೆಯರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಜಗಳ ಕೂಡ ಆಡಿದ್ದು ಇದೆ. ಆ ಏಳು ದಿನಗಳ ಕಾಲ ಈಗ ಏನು ಗಡುವನ್ನ ಸಹ ಕೇಳಿರುವಂತಹದ್ದು. ಇದಾದ ಬಳಿಕ ಕ್ರಮವನ್ನ ತೆಗೆದುಕೊಳ್ಳಿಲ್ಲ ಅಂತ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡುವಂತಹದ್ರ ಕುರಿತಾಗಿಯೂ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಕಲಹಗಳು ಹೆಚ್ಚಾಗ್ತಾ ಇದೆ, ಕೌಟುಂಬಿಕ ಕಲಹ ಹಾಗೆ ಗುಂಪು ಕಲಹಗಳು ಮಿತಿ ಮೀರ್ತಾ ಇರೋದ್ರಿಂದ ಆ ಗ್ರಾಮಸ್ಥೆಯ ಜನತೆಯಲ್ಲಿ ಅಶಾಂತಿ ಉಂಟಾಗಿರುವ ಕಾರಣದಿಂದಾಗಿ ಪ್ರಜ್ಞಾವಂತ ಗ್ರಾಮಸ್ಥರು ಇದ್ರ ಬಗ್ಗೆ ಗಮನವನ್ನ ಕೊಡಬೇಕು ಅಂತ ಹೇಳಿ ಕೂಡ ಅಧಿಕಾರಿಗಳಲ್ಲಿ ಈಗ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರ ಅನ್ನುವಂತಹದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶೇಷ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಪ್ರೋತ್ಸಾಹ ನೀಡಿ.